ಇದೇನು ಉಚಿತ ಮಾತಾಡ್ತಿದ್ದಿ ತುಂಗ? ಶಾಮರಾಯರು ಲೈಟ್ ಕಂಬ ಅಲ್ವೇ, ಕಾಲೇಜ್ ಪ್ರಿನ್ಸಿಪಾಲ್ರು.
2,000 ರೂಪಾಯಿ ಸೈಟು.
ಈ ಸೈಟ್ ಆಗಿನ ಕಾಲದಲ್ಲಿ ಪಾಪ ಅವರ ಹತ್ರ ಇದ್ದಂತಹ ದುಡ್ಡು ಕಾಸು ಕಾಸು ಸೇರಿಸ್ಬಿಟ್ಟು ಏನೋ ಮಾಡ್ಕೊಂಡು ತಗೊಂಡಿದ್ದು. ಇದು 43 46 ಇರೋ 22 ಮನೆ ಇತ್ತು. 22 ಮನೆಯಲ್ಲಿ ನಾನು ತಂದೆನೂ ಒಂದು ಮನೆಯಲ್ಲಿ ಜೀವನ ಮಾಡ್ತಿದ್ರು. ಆ ಮನೆ ಅಂದ್ರೆ ಎಷ್ಟು ದೊಡ್ಡದು ಅಂದ್ರೆ, ಈ ಹಾಲಿದೆಲ್ಲ, ಈ ಹಾಲು ಒಂದೂರಷ್ಟಷ್ಟೇ. ನರಸಿಂಹರಾಜು ಇದಾರ ಅಂತಾನೆ ಕೇಳ್ತಾ ಇದ್ದಂತಹ ಕಾಲ, ಬಾಲಕೃಷ್ಣ ಅವರು ಇದಾರ ಅಂತ ಕೇಳ್ತಿದ್ದ ಕಾಲ, ನಾಲ್ಕನೇ ಕಾಲು ಖಾಲಿ ಇತ್ತು. ಈ ನಾಲ್ಕನೇ ಕಾಲು ಅಶ್ವಥ್ ಅವರು ತುಂಬಿದ್ರು. ರಾಜ್ಕುಮಾರ್ ಅವರ ತಂದೆ ಪಾತ್ರದಲ್ಲಿ ನಾನು ಆಕ್ಟ್ ಮಾಡಬೇಕು, ಅವರ ತಂದೆ ಪಾತ್ರ ಮಾಡಬೇಕಾದ್ರೆ ಅವರು ಸರಿಸಾಟಿಯಾಗಿರ್ಬೇಕಾದ್ರೆ ಹೇಗೆ ಸಾಧ್ಯ ನನ್ನಿಂದ? ಇವ್ರಿಗೇನೋ ಒಂದು ಭಯ.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು ಏನೇ ಬರಲಿ.
ಈ ಅಭದ್ರತೆಯಿಂದ ಸ್ವಲ್ಪ ಸುಭಿಕ್ಷವಾಗಿ ಬರ್ತಿದ್ದಂಥ ಒಂದು ಟೈಮ್ನಲ್ಲಿ ನನ್ನ ತಂದೆ ಸ್ನೇಹಿತರು, ಪರಿಚಿತರು, ಇದೇ ಚಿತ್ರರಂಗದಲ್ಲಿ ಅಂದರೆ ಬಣ್ಣದ ಬದುಕಲ್ಲೇ ಇದ್ದಂಥವರು, ಮೈಸೂರು ಗೊಲ್ಲಗೇರಿ, ನಮ್ಮ ರಾಘವೇಂದ್ರ ಸ್ವಾಮಿಗಳ ಮಠ ಅಂತ ಹೇಳ್ತೀವಲ್ಲ, ಸುಬ್ರಾಯನ ಕೆರೆ ಏರಿಲಿ, ಅದರ ಪಕ್ಕದಲ್ಲಿ ಗೊಲ್ಲಗೇರಿ ಅಂತಿದೆ, ಅಲ್ಲಿ ವಾಸ ಮಾಡಿಕೊಂಡಿದ್ದಂತಹ MS Subbanna, ಅಂದರೆ ನಾವು MS Rajashekhar director ಕೇಳಿದ್ದೀವಲ್ಲ, ಅವರ ತಂದೆ. ಅಲ್ಲಿಂದ ಅಂದರೆ ಮದ್ರಾಸಲ್ಲಿಂದ ಸ್ವಲ್ಪ ಬೆಟರ್ ಆಗಿದೆ ಇವರ ಪೊಸಿಷನ್, ಸ್ವಲ್ಪ ಉತ್ತಮಗೊಂಡ ಮೇಲೆ ಇವ್ರು ಯಾವುದೋ ಒಂದು ರೂಮ್ ಮಾಡ್ಕೊಂಡಿದ್ರೆ ಊಟ ತಿಂಡಿಗೆ ಏನು ತೊಂದರೆ ಇಲ್ಲ ಅನ್ನೋ ಪರಿಸ್ಥಿತಿ ಬರ್ತಾ ಇದೆ. ಆವಾಗ ಕಾರ್ಡ್ ಇತ್ತು, ಓಪನ್ ಕಾರ್ಡ್, ಅದರಲ್ಲಿ ಒಂದು ಲೆಟರ್ ಬರೀತಾರೆ, ಸುಬ್ಬಣ್ಣವರೇ ಹೇಗಾದರೂ ಮಾಡಿಕೊಂಡು ನೀವು ಮದ್ರಾಸಿಗೆ ಬಂದ್ಬಿಡಿ, ಕನಕದಾಸ ಅನ್ನೋದು ಒಂದು ಚಿತ್ರನ ನಿರ್ಮಾಣ ಮಾಡಬೇಕು ಅಂತ ಪಂತುಲು ಸಂಸ್ಥೆಯವರು ಪ್ಲಾನ್ ಮಾಡ್ತಾ ಇದ್ದಾರೆ. ಅಣ್ಣ ಅವ್ರಿಗೆ, ಅಂದರೆ ಆವಾಗ ಅಣ್ಣ ಅಂತೇನು ಅಂತಿರ್ಲಿಲ್ಲ, ರಾಜ್ಕುಮಾರ್ ಅಂತಾನೆ ಹೇಳ್ತಿದ್ರು. ರಾಜ್ಕುಮಾರ್ ಅವ್ರಿಗೆ ಪರ್ಸನಲ್ ಮೇಕಪ್ ಮ್ಯಾನ್ ಅವರು ಯಾರೂ ಇಲ್ಲ, ಇದ್ದೋರೇನೋ ಬಿಟ್ಟು ಹೋಗಿದ್ದಾರೆ. ಅಕಸ್ಮಾತ್ ದೇವರಿಚ್ಛೆ ಇದ್ದು ನಿಮಗೇನಾರ ಆ ಸ್ಥಾನ ನೀವು ಗಿಟ್ಟಿಸಿದ್ದೇ ಆದಲ್ಲಿ ನಿಮ್ಮ ಮುಂದಿನ ಜೀವನ ಸುಖಮಯ ಆಗುತ್ತೆ ಅಥವಾ ಸುಭಿಕ್ಷವಾಗಿರ್ಬೋದು ಅಂತ ಬರ್ತಾರಂತೆ. ಆಮೇಲೆ ಅದ್ರ ಜೊತೆಗೆ ಉಳ್ಕೊಳ್ಳೋದಕ್ಕೆ ಏನು ಯೋಚನೆ ಮಾಡಬೇಡಿ, ನಂದು ರೂಮ್ ಇದೆ, ಹೇಗೋ ಉಳ್ಕೋಬೋದು, ಊಟ ತಿಂಡಿ ದೇವರಿಚ್ಛೆ ಹೇಗೋ ನಡೆಸ್ಕೊಂಡು ಹೋಗ್ತಾನೆ, ಹೇಗೋ ಮಾಡ್ಕೊಂಡು ನಾವು ಬದುಕೋಣ ಅಂತಾನೂ ಲೆಟ್ರಲ್ಲಿ ಬರೆದಿದ್ರಂತೆ. ಈ ವಿಷಯ ನನ್ನ ತಂದೆ ನನಗೆ ಹೇಳಿದ್ದಲ್ಲ, MS Rajashekhar ಅವರು ನಾನು ಇಂಟರ್ವ್ಯೂ ಮಾಡಿದಾಗ ಅವ್ರು ಹೇಳಿದ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೆ. ಎಂಥ ಒಳ್ಳೊಳ್ಳೆ ಜನ ಇದ್ರು, ಕಷ್ಟದಲ್ಲಿದ್ದವ್ರಿಗೆ ಬನ್ನಿರಿ ನಾವು ಸಹಾಯ ಮಾಡ್ತೀವಿ, ಕೈ ಹಿಡಿತೀವಿ ಅಂತಿದ್ರು. ಈಗ ಸ್ವಲ್ಪ ಕಾಂಪಿಟಿಷನ್ ಕೊಡ್ತಾರೆ ಅಂದ್ರೆ ದುಡ್ಬೇಕು ಅನ್ನೋರೇ ಇದ್ದಾರೆ. ಕಾಲಾಯ ತಸ್ಮೈ ನಮಃ, ವಾತಾವರಣನೇ ಆಗಿದೆ, ಇರಲಿ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ MS Subbanna ಅವರು ಮದ್ರಾಸ್ಗೆ ಹೋಗ್ತಾರೆ. ಮದ್ರಾಸ್ಗೆ ಹೋದ ಮೇಲೆ ಅಣ್ಣ ಅವರಿಗೆ ಮೇಕಪ್ ಮ್ಯಾನ್ ಆಗಿ ಪರ್ಮನೆಂಟಾಗಿ ಉಳಿತಾರೆ.
ಸೊ ಅವರ ಜೀವನ, ಅವರ ಸಂಸಾರ ಒಂದು ಹಂತಕ್ಕೆ, ನಾನು ಹೇಳಬಾರ್ದು, ಯಾರ ಒಂದು ಕೃಪೆ ಇತ್ತು ನನ್ನ ತಂದೆ ಮೂಲಕ, ಅದನ್ನು ಒಂದು ಆಶೀರ್ವಾದದ ಮೂಲಕ ಅವರು ಸೆಟ್ಲಾಯಿತು. ಅವರ ಮಕ್ಕಳೆಲ್ಲ ಹಾಗೇ ಚಿತ್ರರಂಗದಲ್ಲೂ ಮುಂದುವರಿಯೋಕ್ಕೆ ಸಾಧ್ಯವಾಯಿತು.
ಅದಕ್ಕೆ MS Keshav ಅಂತ ಮೇಕಪ್ ಆರ್ಟಿಸ್ಟ್ ಒಬ್ಬರು ಇದ್ರು.
ಹೌದು, MS Rajashekhar ದೊಡ್ಡ ಮಗ, ಎರಡನೇ ಮಗ ಕೇಶವ.
MS Keshav sir ಅಂತ ಅಂದ ಕೂಡಲೇ ನಿಮ್ಗೆ ಯಾವುದೋ ಒಂದು ಬೇರೆ ಹೆಸರು ಕನೆಕ್ಟ್ ಆಗ್ತಿರ್ಬೇಕು. ಎಸ್, MS Rajashekhar ಇದ್ರಲ್ಲ ನಿರ್ದೇಶಕರು, ನಂಜುಂಡಿ ಕಲ್ಯಾಣ ಫೇಮು, ಆ ನಿರ್ದೇಶಕರ ಸ್ವಂತ ತಮ್ಮ.
ಅವರು ಈಗ ಇತ್ತೀಚೆಗೆ ತೀರ್ಕೊಂಡ್ರು. ಹೀಗಾಯಿತು. ಈ ಟೈಮಲ್ಲಿ ನಡೆದಂತಹ ಒಂದು ಘಟನೆ ಏನಪ್ಪ ಅಂದರೆ, MS Subbanna ಅವರು ಸುಮಾರು 60-61ನೇ ಇಸ್ವಿಯಲ್ಲಿ ತನ್ನ ಮೊದಲನೇ ಮಗಳು, ಅವ್ರಿಗೆ ಇಬ್ಬರು ಹೆಣ್ಣು ಮಕ್ಕಳು ಅಂತ ಕಾಣುತ್ತೆ, 4 ಜನನೋ 5 ಜನನೋ ಗಂಡು ಮಕ್ಕಳು, ಇಬ್ಬರು ಏನೋ ಹೆಣ್ಮಕ್ಳು. ಮೊದಲನೇ ಮಗಳಿಗೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಆವಾಗ ಅವ್ರ ಹತ್ರ ಹಣ ಅಷ್ಟಿರಲ್ಲ. ಯಾಕಂದರೆ ಸಿನಿಮಾಗೆ ಸೇರಿದ ತಕ್ಷಣ ಏನು ಕನ್ನಡ ಚಿತ್ರರಂಗ ರಾಜ್ಕುಮಾರ್ ಪರ್ಸನಲ್ ಮೇಕಪ್ ಆದರೂ, ಮೇಕಪ್ ಮ್ಯಾನ್ ಆದರೂ ಕೂಡ ಏನು ನಾ ಹೇಳಿದ್ನಲ್ಲ, 365 ದಿವಸನೂ ಯಾರಿಗೂ ಕೆಲಸ ಸಿಗ್ತಿರ್ಲಿಲ್ಲ. ಆಮೇಲೆ ಮಾಡಿದ ಸಂಬಳಕ್ಕೆ, ಮಾಡ್ತಿದ್ದಿದ್ದ ಕೆಲಸಕ್ಕೆ ಎಲ್ಲವೂ ಅವಾಗಿನ ತಕ್ಕ ಹಾಗೆ ವರಮಾನ ಇರ್ತಿತ್ತು. ಏಕಾಏಕಿ ಮಕ್ಕಳು, ಅದು ಹೆಣ್ಮಕ್ಳು ಮದುವೆ ಮಾಡಬೇಕು ಅಂತಂದರೆ ಅವಾಗಲಿಂದನೂ ಕಷ್ಟವೇ ಇತ್ತು, ಇಲ್ಲ ಅಂತಲ್ಲ. ಹಾಗಾಗಿ ಆ ಆಲೋಚನೆ ಬಂದಾಗ ನಮ್ಮ ತಂದೆಯವ್ರ ಹತ್ರ ಪ್ರಸ್ತಾವನೆ ಮಾಡಿದ್ರಂತೆ, ಅಶ್ವತ್ಥರೇ, ನಂದು ಒಂದು ಸೈಟ್ ಇದೆ ಮೈಸೂರಲ್ಲಿ, ಅದನ್ನು ಮಾರಬೇಕು ಅಂತಿದ್ದೀನಿ. ಹೌದಾ, ಎಲ್ಲಿದೆ? ಸರಸ್ವತಿಪುರಂ. ಎಷ್ಟು ಕೊಡಬೇಕು ಅಂತಿದ್ದೀರಾ? ಅದು ನಾನು ಒಂದು 450 ರೂಪಾಯಿ ಎಲ್ಲ ಸೇರಿ ಖರ್ಚಾಗಿ 500 ರೂಪಾಯಿಗೆ ತೊಗೊಂಡೆ, 1,500 ರೂಪಾಯಿ ಕೊಡೋಣ ಅಂತ. ಆವಾಗ ನಮ್ಮ ತಂದೆಯವರು ಸ್ವಲ್ಪ, ನಾನು ಹೇಳೋದಲ್ಲ, ಸುಭಿಕ್ಷವಾದ ಒಂದು ಟೈಮಲ್ಲಿ ಇದ್ದಾಗ ನಾನು 2,000 ರೂಪಾಯಿ ಕೊಡ್ತೀನಿ ಕೊಡಿ. ಯಾಕೆ ಅಂದರೆ ನೋಡಿ, ಎಲ್ಲ ಮೌಲ್ಯಗಳು ಆಧಾರಿತವಾದದ್ದು ವ್ಯವಹಾರ, ಮೌಲ್ಯ ಆಧಾರಿತವಾದಂತಹ ಒಂದು ಜೀವನಗಳು, ಸಂಬಂಧಗಳು, ಸ್ನೇಹಗಳು, ನಂಬಿಕೆ ದ್ರೋಹ ಅನ್ನೋದೇ ಇರ್ತಿರ್ಲಿಲ್ಲ ಅವಾಗ. ಆ ಥರ ಇತ್ತಿದ ಅಂತ ಒಂದು ಟೈಮು. ಒಂದು ಅವರು 1,500 ಕೇಳಿದ್ದಕ್ಕೆ ಇವ್ರು ಯಾಕೆ 2,000 ಕೊಡ್ತೀನಿ ಅಂದರು ಅಂದರೆ, ಅವ್ರ ಮಗಳು ಮದುವೆ ಮಾಡೋಕ್ಕೆ ಕಷ್ಟ ಇದೆ ಅಂತ ಗೊತ್ತಾದಾಗ ಇವರು ಅದಕ್ಕೂ ಒಂದು ಸ್ವಲ್ಪ ಸಹಾಯ ಆಗಲಿ ಅನ್ನೋ ದೃಷ್ಟಿಯಿಂದ ಕೊಟ್ಟಿದ್ದಾರೆ. ಇನ್ನೊಂದೇನು ಅಂದರೆ, ಬಹುಶಃ ನನಗೆ ಗೊತ್ತಿಲ್ಲ, ಬಹುಶಃ ಒಂದು ನಿಯಮ ಈಗಲೂ ಇದೆ, ಆವಾಗಲೂ ಇತ್ತು. ಇದೆಲ್ಲ ಈಗ ನಾವು ಇರ್ತಕ್ಕಂಥ ಈ ಮನೆ ಅದೇ MS Subbanna ಅವ್ರಿಗೆ ಸಂಬಂಧಪಟ್ಟಂತಹ ಜಾಗನೇ.
2,000 ರೂಪಾಯಿ ಸೈಟು.
ಇದು ಈ ಸೈಟು.
ಈ ಸೈಟು. ಇದರಲ್ಲಿ ಒಂದು ನಿಯಮಾವಳಿ ಇರುತ್ತಲ್ಲ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು, ಅದ್ರ ಪ್ರಕಾರ ನಿವೇಶನನ ಯಾರೂ ಮಾರೋ ಹಾಗಿಲ್ಲ. ಒಂದು ಸಲ ಕೊಂಡ್ಕೊಂಡ ಮೇಲೆ ನಿವೇಶನ ಅಂದರೆ ಖಾಲಿ ಸೈಟನ್ನು ಮಾರೋ ಹಾಗಿಲ್ಲ. ಕಟ್ಟಡ ಕಟ್ಟದ ನಂತರ ಬೇಕಾದ್ರೆ ಅದನ್ನು ಕ್ರಯಕ್ಕೆ ಇಟ್ಕೋಬೋದು ಅನ್ನೋದು ಒಂದು ಕ್ಲಾಸ್ ಇತ್ತು. ಅಲ್ಲಿಗೇನಾಗುತ್ತೆ, ಸೈಟು ತಗೋಬೇಕಾದ್ರೆ ಈಗ ನಾನು ನಿಮ್ಮಿಂದ ತಗೋತಿದ್ದೀನಿ, ನಿಮ್ಮ ಹೆಸರಲ್ಲಿ ಸೈಟ್ ಇದೆ, ನಿಮ್ಮಿಂದ ನಾನು ತಗೋತಿದ್ದೀನಿ ಅಂದರೆ ನೀವು ಹಣ ಪಡೆದಿದ್ದಕ್ಕೇನೋ ಒಂದು ರಸೀತಿ ಅಂತ ಕೊಡ್ಬೋದೇ ವಿನಃ ನನ್ನ ಹೆಸರಿಗೆ ನೀವು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ.
ಯಾಕಂದ್ರೆ ನಿಯಮ ಇದೆ, ಖಾಲಿ ಸೈಟ್ ಕೊಡಂಗಿಲ್ಲ.
ಆ ನಿಯಮ ಆಯ್ತಲ್ಲ. ಜೊತೆಗೆ ನಾನು ಅದನ್ನು ತಗೊಂಡ ನಂತರ ಕಟ್ಟಡ ಕಟ್ಟಿದ ಮೇಲೆ ನಾಳೆ ದಿವಸ ನೀವು ಕೋರ್ಟಲ್ಲಿ ದಾವಾ ಹಾಕ್ಬೋದು, ಇದು ನಂದೇ, ಇದು ನಾನೇ ಕಟ್ಟಿದೆ ಮನೆ ಅಂತ. ಸೊ ಅಲ್ಲಿಗೆ ವಿಶ್ವಾಸಘಾತನೂ ಆಗ್ಬೋದು, ವ್ಯಾವಹಾರಿಕವಾಗಿ ನೀವು ಕುತಂತ್ರ ಮಾಡೋದು ಅದೆಲ್ಲ ಒಂದೇ ಹಾಗೂ ಆಗ್ಬೋದು. ಇದು ಯಾವ್ದಾರ ಒಂದು ದೃಷ್ಟಿ ಇರ್ಬೋದು, ನನಗೆ ಗೊತ್ತಿಲ್ಲ. ನನ್ನ ತಂದೆಯವರು ಅವರಿಗೆ 2,000 ರೂಪಾಯಿ ಕೊಟ್ಟು ನಾವೆಲ್ಲ ಕೂಡು ಒಟ್ಟು ಎಲ್ಲ ಸಂಬಂಧಿಕರೆಲ್ಲ ಇರ್ತೀವಲ್ಲ, ಕೂಡು ಸಂಸಾರ ಅಂತ ಆ ಥರ ನಾವು ಶಿವರಾಂಪೇಟೆ ಅಂದರೆ ಶ್ರೀರಾಮಪೇಟೆನ ಶ್ರೀರಾಮ ಅಂತ ಶ್ರೀಕಾರ ಹೇಳೋಕ್ಕೆ ಕಷ್ಟ ಆಗತ್ತೆ ಅಂತ ಶ್ರೀ ಹೋಗಿ ಶಿವ ಮಾಡಾಕ್ಬಿಟ್ರು. ಆ ಶಿವರಾಂಪೇಟೆಯಲ್ಲಿ ನಾವಿದ್ದು, ಉಡುಪಿ ಕೃಷ್ಣ ಮಂದಿರದ ಹಿಂಭಾಗ. ಅಲ್ಲಿ ನನ್ನ ತಂದೆಗೆ ಭಾಳ ದೂರದೃಷ್ಟಿ ಆವಾಗಲಿಂದನೂ ಇತ್ತು. ಪರಮಾತ್ಮ ಕೊಟ್ಟದಂತಹ ಒಂದು ಅದು ಶಕ್ತಿ ಅದು. ಮುಂದೆ ಯಾವತ್ತಾದರೂ ಈ ಒಟ್ಟು ಸಂಸಾರದಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಹೊರಗಡೆ ಹೋಗಬೇಕಾಗತ್ತೆ ಅನ್ನೋ ಆಲೋಚನೆ ಅವ್ರಿಗಿತ್ತು. ಹಾಗಾಗಿ ನೋಡಿ, 61ನೇ ಇಸ್ವಿಲಿ ಅವರು ಈ ಸೈಟನ್ನು ತೊಗೊಂಡ್ರು. 61ರಲ್ಲಿ ತೊಗೊಂಡ ಮೇಲೆ ಅವರು ಮನೆ ಕಟ್ಟಿದ್ದು 64ರಲ್ಲಿ ಶುರು ಮಾಡಿದ್ರು. ಆವಾಗಿನ ಕಾಲದಲ್ಲಿ ಪಾಪ ಅವರ ಹತ್ರ ಇದ್ದಂತಹ ದುಡ್ಡು ಕಾಸು ಕಾಸು ಸೇರಿಸ್ಬಿಟ್ಟು ಏನೋ ಮಾಡ್ಕೊಂಡು ತೊಗೊಂಡಿದ್ದು. ಇದು 43, 46 ಇರೋವಂಥ ಸೈಟ್ ಇದು. ಅದು ನೋಡೋದಕ್ಕೆ ಒಂದು ಕಡೆಯಿಂದ ಕೆಲವ್ರಿಗೆ ದೊಡ್ಡದಾಗೂ ಕಾಣುತ್ತೆ, ಕೆಲವ್ರಿಗೆ ಚಿಕ್ಕದಾಗೂ ಕಾಣುತ್ತೆ. ಅವರವರ ದೃಷ್ಟಿಕೋನಕ್ಕೆ ಪರವಾಗಿಲ್ಲ, ಏನಾದ್ರು ಇದ್ಕೊಳ್ಳಿ. ನೆಕ್ಸ್ಟ್ ಏನು ಯೋಚನೆ ಮಾಡ್ತಾರೆ ಆದರೂ ಈಗಿನ ಕಾಲದವ್ರು ಬರ್ತಿದ್ದಂಗೆ ಇಲ್ಲಿ ಪರ್ ಸ್ಕ್ವೇರ್ ಫೀಟ್ ಎಷ್ಟಿದೆ, ಎಷ್ಟು ಕೋಟಿ ಬಾಳ್ಬೋದು ಇದು, ಈ ಥರ. ಈಗ ಅದು ಏನು ಎಡಗದಿರೋ ನಕ್ಷತ್ರದಲ್ಲಿ ನಾನು ಬೆಳಕನ್ನು ಕಾಣ್ತೀನಿ ಅಂತಾರಲ್ಲ, ಆ ಥರ ಇರಲಿ ಇರಲಿ, ಅದೇನೋ ಅದು ಇಟ್ಕೊಳ್ಳಿ. ಹಾಗಾಗಿ ಈ ಸೈಟನ್ನು ತೊಗೊಂಡ ಮೇಲೆ ಅವ್ರು ಹೇಗೋ ಕಷ್ಟಪಟ್ಟು ಒಂದು ವರ್ಷ 10 ತಿಂಗಳ ಏನೋ ಆಯಿತು ಮನೆ ಕಟ್ಟೋಕ್ಕೆ. 65ನೇ ಇಸ್ವಿಲಿ ನಾವು ಇಲ್ಲಿಗೆ ಬಂದವು. ಹಾಗಾಗಿ ಅಶ್ವತ್ಥವರು ಮಾಡಿದಂಥ ಏಕೈಕ ಆಸ್ತಿ ಅಂದರೆ ಈ ಮನೆ ಒಂದೇ. ಅದಕ್ಕೋಸ್ಕರನೇ ನಾ ಹೇಳೋದು, ಈ ಜಾಗ ಆಗಲಿ ಈ ಮನೆ ಆಗಲಿ ಇವ್ರದ್ದೇ, ನಂದಲ್ಲ. ನಾನು ಈ ಬಾಡಿಗೆಗೆ ಬಾಡಿಗೆ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ.
ನಿನ್ನ ಕವಿತ್ವ ನನಗೆ ಬೇಕಾಗಿಲ್ಲ.
ನನ್ನ ತಂದೆ ಹುಟ್ಟುದಾರಭ್ಯ ಕೊನೆಯವರೆಗೂ ಶಿಸ್ತು ಅಂತ ಹೇಳಲ್ಲ, ನ್ಯಾಯ ನೀತಿ ಧರ್ಮ ಅಂತನೂ ಹೇಳಲ್ಲ. ಇನ್ನೊಬ್ಬರಿಗೆ ಕೇಡು ಬಯಸದೆ, ಇನ್ನೊಬ್ಬರಿಗೆ ಕೆಟ್ಟದ್ದನ್ನ ಮಾಡದೆ, ನೋವನ್ನು ಕೊಡದೆ ಬದುಕಿರೋದೇ ನ್ಯಾಯವಾದ ಪೂಜೆ ಅಂತ ನಂಬದಂತಹ ಪುರೋಹಿತನ ಮಗ. ಪುರೋಹಿತನ ಮಗ ಆಗಿದ್ದರೂ ಕೂಡ ಇವ್ರಿಗೇನು ಪೂಜೆ ಪುನಸ್ಕಾರ ಬರ್ತಿರ್ಲಿಲ್ಲ. ಅಲ್ಲೊಂದು ಫೋಟೋ ಇದೆ, ಆ ಫೋಟೋದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ. ಆ ಮಗುವಾಗಿ ಕೂತಿರೋದು ತೊಡೆ ಮೇಲೆ ನನ್ನ ತಂದೆ. ಅದು 1927ನೇ ಇಸ್ವಿಲಿ ತೆಗೆದಿರ್ತಕ್ಕಂತಹ ಫೋಟೋ. ಇನ್ನೊಂದು 4 ವರ್ಷಕ್ಕೆ ಅದು 100 ವರ್ಷ ಆಗುತ್ತೆ ಆ ಫೋಟೋ ತೆಗೆದು.
ಒಂದು ಶತಮಾನ ಕಂಡುಬಿಡುತ್ತದು.
ಹಾಂ, ಅದು ಮೈಸೂರಲ್ಲೇ ತೆಗೆದಿರೋದು. ನನ್ನ ತಂದೆಗೆ ಜನನ ಆಗಿರೋದು ಎಲ್ಲನೂ ಆಕಸ್ಮಿಕ ಅಂತಲೇ ಹೇಳ, ಒಂದು ದೈವದ ಒಂದು ಪ್ರೇರಣೆ ಅಂತ ಹೇಳ ಗೊತ್ತಿಲ್ಲ. ಯಾಕೆ ಅಂದರೆ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, ಋತು ನಿಂತು ಹೋಗೋವಾಗ ಅಂದರೆ ಮೆನೋಪಾಸ ಆಗೋ ಟೈಮಿಗೆ ಮಗನ ಹಡದ್ಲು ನಮ್ಮ ಅಜ್ಜಿ, ಆ ಮಗುನೇ ನನ್ನ ತಂದೆ.
ಹಾಂ,
ಎಲ್ಲರೂ ಮೆನೋಪಾಸ್ ಆಗಿದೆ, ಆಕೆಗೆ ಋತು ನಿಂತೋಗಿದೆ ಅಂತ ತಿಳ್ಕೊಂಡಾಗ 3 ತಿಂಗಳು ಬಸರಿ ಅಂತ ಗೊತ್ತಾಗತ್ತೆ. ನನ್ನ ತಂದೆಯ ತಂದೆಗೆ 57-58 ವರ್ಷ ಆ ಟೈಮಲ್ಲಿ ತಂದೆ ಆಗ್ತಾನೆ ಅವನು. ನನ್ನ ತಂದೆಯ ಹಿಂದೆ ಇದ್ದಂತಹ ಕಡೆ ನನ್ನ ತಾತನ ಮಗು ಅಂತಂದರೆ ಅವರ ಮಗಳು 10 ವರ್ಷ, ಅಂದರೆ ನನ್ನ ತಂದೆಗಿಂತ 10 ವರ್ಷ ದೊಡ್ಡವಳು, ಅವರ ಅಕ್ಕ, ಅವರೇ ಕೊನೆಯವರಾಗಿದ್ದರು. ತದನಂತರ ಇವರು ಒಂಥರ ವಯಸ್ಸಾದ ಒಂದು ದಂಪತಿಗಳಿಗೆ ಹುಟ್ಟಿದಂತಹ ಮಗ. ನನ್ನ ತಾತ ಕರಗನಹಳ್ಳಿ, ಹೊಳೆ ನರಸೀಪುರ ತಾಲೂಕು, ಅಲ್ಲಿ ಒಂದು ಕುಗ್ರಾಮ. ಆ ಗ್ರಾಮದ ಒಂದು 8-10 ಗ್ರಾಮಕ್ಕೆ ಪುರೋಹಿತರಾಗಿದ್ದವರು. ಹಳ್ಳಿಗೆ ಒಳ್ಳೇದಾಗಲಿ ಅಂತ ಕೆರೆ ಮುಂದೆ ಒಂದು ಅಶ್ವತ್ಥ ವೃಕ್ಷನ ನೆಟ್ಟು ಅದಕ್ಕೊಂದು ಕಟ್ಟೆ ಕಟ್ಟಿಸಿ, ತದನಂತರ 8 ವರ್ಷ ಆದ ಮೇಲೆ ಅದಕ್ಕೆ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಮುಂಜಿ ಮಾಡೋದು ಅಂತ ಹೇಳ್ತಾರೆ. ಒಂದು ಧಾರ್ಮಿಕವಾಗಿ ಅದು ಪದ್ಧತಿ ಪ್ರಕಾರ ಏನು ಮಾಡಬೇಕು ಅದನ್ನೆಲ್ಲ ಮಾಡಿ ಅದಕ್ಕೆ ಮದುವೆ ಮಾಡಿಸಿದ್ರು. ಆ ಮದುವೆ ಮಾಡಿಸಿದ ಮೇಲೆ ನನ್ನ ಅಜ್ಜಿ ಬಸರಾದ್ಲು ಅಂತ ಅನ್ನೋ ವಿಷಯ ನಾವು ಕೇಳಿರೋದು. ತದನಂತರ ಹುಟ್ಟಿದ ಮಗುವೇ ಅಶ್ವತ್ಥನಾರಾಯಣ ಅಂತ ಎಲ್ರಿಗೂ ಗೊತ್ತಾಗಿದ್ದು. ಚಿತ್ರರಂಗಕ್ಕೆ ಬಂದ ಮೇಲೆ ಅಶ್ವತ್ಥನಾರಾಯಣ ಇದ್ದಿದ್ದು ಇಷ್ಟುದ್ದ ಹೆಸರಿರುತ್ತೆ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿ ಅಶ್ವಥ್ ಮಾಡಿಕೊಂಡ್ರು.
ಗುಣವಿರುವವರು ಅತಿ ವಿರಳ ಎಂದಿಯಲ್ಲ, ನೋಡಿದೆಯಾ ಈ ಗುಣವಂತನ ಯೋಗ್ಯತೆನ?
ನಾನು ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂದರೆ, ನನ್ನ ತಂದೆ ಈ ಭೂಮಿಗೆ ಬರಬೇಕಾದ್ರೆ ಆ ದೈವರ ಒಂದು ಕೃಪೆ, ಒಂದು ವಿಶಿಷ್ಟವಾದ ಒಂದು ಆಶೀರ್ವಾದ ಇದ್ದಿದ್ದರಿಂದನೇ ಬಂದರು ಅನ್ನೋ ದೃಷ್ಟಿಯಿಂದ ನಾನು ಹೇಳ್ತಿದ್ದೀನಿ. ಈಗ ಅದನ್ನೇ ಇಟ್ಟುಕೊಂಡು ಹೇಳೋದಾಗಿದ್ದರೆ, ಯಾವಾಗ ನನ್ನ ತಾಯಿ ನಾವು ಹುಟ್ಟೋದೇ ಬೇಡ, ನನ್ನ ಇದೇ ಜನ್ಮವೇ ಬೇಡ ಅಂತ ಪ್ರಯತ್ನ ಪಟ್ಟರು ನಾವು ಹುಟ್ಟಿದೆ ಅಂತ ಹೇಳಿದ್ನಲ್ಲ, ಅದು ಆ ನನ್ನ ತಂದೆಯ ಕೃಪೆನೇ ಇತ್ತು ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂದರೆ ಅವರ ಕಡೆಗಾಲದಲ್ಲಿ ಅವರ ಇಚ್ಛೆ ಪ್ರಕಾರ ಅವರ ಕೊಡೇ ಆಸೆಗಳನ್ನ, ಕರ್ಮಗಳನ್ನ ಮಾಡೋದಕ್ಕೆ ಭರವಸೆಯಾದಂತಹ ಅವನು ಈ ಮಗ ಅಂತ ಅವರು ಆಗಲೇ ದೂರದೃಷ್ಟಿ ಕಂಡಿದ್ರು ಏನೋ ಗೊತ್ತಿಲ್ಲ.
ಹಾಗಾಗಿ ನನ್ನ ಜನ್ಮಕ್ಕೆ ಕಾರಣ ಆದರು. ಅದೇ ರೀತಿ ಅವರು ಅಂತ್ಯ ಸಂಸ್ಕಾರ ಮಾಡಿದಾಗಲೂ ಅಷ್ಟೇ, ಕಡೆ ಮಗನಾಗಿ ನಾನೇ ಮಾಡಬೇಕಾಗಿತ್ತು, ಎಲ್ಲ ಮಾಡಿದೆ.
ತೂಗುವೆ ರಂಗನ ತೂಗುವೆ ಕೃಷ್ಣನ.
ನನ್ನ ತಂದೆ ಪೋಷಕ ಪಾತ್ರಕ್ಕೆ ಸೀಮಿತವಾದರು ಅಂತ ಈಗ ನಾ ಹೇಳಿದೆ. ಪೋಷಕ ಪಾತ್ರಕ್ಕೆ ಸೀಮಿತವಾದರು ಅನ್ನೋದಕ್ಕಿಂತನೂ ಪೋಷಕ ಪಾತ್ರದಲ್ಲಿ ವಿಜೃಂಭಿಸಿದ್ರು ಅಂತ ನಾ ಹೇಳ್ತೀನಿ. ಯಾಕೆಂದ್ರೆ ಆಗಿನ ಕಾಲದಲ್ಲಿ, ನಾ ಹೇಳ್ತಿರೋದು 50ರ ದಶಕದಲ್ಲಿ ಅಥವಾ 61, 62ಕ್ಕೂ ಮುಂಚೆ ಒಂದು 4-5 ಜನ ಆರ್ಟಿಸ್ಟ್ಗಳು ಆಧಾರ ಸ್ತಂಭವಾಗಿ ಕನ್ನಡ ಚಿತ್ರರಂಗಕ್ಕೆ ಉಳ್ಕೊಂಡ್ರು. ಇವರಿಗಿಂತ ಮುಂಚೆ ಬಂದವರು ನರಸಿಂಹರಾಜು, ಬಾಲಕೃಷ್ಣ. ಒಂದು ತಿಂಗಳು ವ್ಯತ್ಯಾಸದಲ್ಲಿ ಅಣ್ಣವರು ಅಪ್ಪ ಅವರು ಬಂದಿತ್ತು. ನರಸಿಂಹರಾಜು ಇದಾರ ಅಂತಾನೆ ಕೇಳ್ತಾ ಇದ್ದಂತಹ ಕಾಲ, ಬಾಲಕೃಷ್ಣ ಅವರು ಇದಾರ ಅಂತ ಕೇಳ್ತಿದ್ದ ಕಾಲ.
ನಮ್ಮ ಅದೃಷ್ಟ ಬಾಗಿಲು ತೆಗೀತು, ನಡಿ ನುಗ್ಗೋಣ.
ತದನಂತರ ನಾಯಕ ನಟರು ಯಾರು? ರಾಜ್ಕುಮಾರ, ಓಕೆ ಅಂತ. ನಾಲ್ಕನೇ ಕಾಲು ಖಾಲಿ ಇತ್ತು. ಈ ನಾಲ್ಕನೇ ಕಾಲು ಅಶ್ವಥ್ ಅವರು ತುಂಬಿದ್ರು ಅಥವಾ ಆ ಜಾಗ ಆಕ್ರಮಿಸ್ಕೊಂಡ್ರು ಅಥವಾ ಅಲ್ಲಿ ಸ್ಥಿರವಾಗಿ ನಿಂತರು ಅಂತ ನಾನು ಹೇಳಕ್ ಹೊರಟಿದ್ದೀನಿ. ಇದಕ್ಕೆ ಮುಖ್ಯವಾದ ಕಾರಣ, ನಾವು ಬ್ರಹ್ಮ ಅಂತ ಹೇಳಿವಿ, ಸೃಷ್ಟಿಕರ್ತ ಅಂತೆಲ್ಲ ಹೇಳ್ತೀವಿ. ನಮ್ಮ ಕನ್ನಡ ಚಿತ್ರರಂಗದ ಬ್ರಹ್ಮ ಅಥವಾ ಸೃಷ್ಟಿಕರ್ತ ಅಂತ ನಾವು ಅಕಸ್ಮಾತ್ ಹೇಳೋದಾಗಿದ್ರೆ ಯಾರು ಹೇಳ್ತೀವಿ ಅಂದರೆ ಪುಟ್ಟಣ್ಣ ಕಣಗಾಲ ಅವ್ರಿಗೆ ಹೇಳ್ತೀವಿ.
ವೇದ ಪ್ರೇಮದ ನಾದ.
ನೋಡ್ರಿ, ಈ ನೀವು ಏಕ್ದಡಂ ಪುಟ್ಟಣ್ಣ ಕಣಗಾಲ ಅಂದ್ರೆ ನಾಗರಾವು ಅಂತ ಹೊಟ್ಟೋಗ್ಬಿಡ್ತೀರ. ಇರಲಿ, ಕ್ಲೈಮ್ಯಾಕ್ಸ್ ಅದು. ನಾಗರಾವು ಅನ್ನೋದು ಕ್ಲೈಮ್ಯಾಕ್ಸು. ಈಗ ನಾವು ಟೈಟ್ಲ್ ಕಾರ್ಡಲ್ಲಿ ಸೆನ್ಸಾರ್ ಸರ್ಟಿಫಿಕೇಟ್ ಸಿಕ್ಕಿದೆ, ಈಗ ಟೈಟ್ಲ್ ಕಾರ್ಡಿಂದ ಶುರು ಮಾಡೋಣ. ಅದಕ್ಕೊಂದು ಘಟನೆ ಆಗಿದೆ. ನನ್ನ ತಂದೆ ಅಷ್ಟೊತ್ತಿಗಾಗಲೇ ಒಂದು 5-6 ಚಿತ್ರದಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ರಾಜ್ಕುಮಾರ್ ಜೊತೆ ಮಲ್ಟಿ ಸ್ಟಾರ್ ಅಂತಾರಲ್ಲ, ಆ ಥರ ಹೀರೋ ಆಗಿ ಅಣ್ಣ ತಂಗಿಲೂ ಮಾಡಿದ್ದಾರೆ. ಈಗ ಆದ್ರೂ ಕೂಡ ಆ ಭದ್ರತೆಯನ್ನು ಒಂದು ಕಾಡ್ತಿತ್ತು ಅಂತ ನಾನು ಆಗ್ಲೇ ಹೇಳಿದ್ನಲ್ಲ, ಅದರ ಪ್ರಕಾರ ಪಂತುಲು ಅವರು ಈ ಗಾಳಿಗೋಪುರ ಅನ್ನೋ ಒಂದು ಚಿತ್ರ ಮಾಡಬೇಕು ಅಂತ ಯೋಜನೆ ಹಾಕೊಂಡಿದ್ದಾರೆ. ಅವಾಗ ಅಷ್ಟೇನು ನನ್ನ ತಂದೆಗೆ ಚಿತ್ರಗಳು ಇರಲಿಲ್ಲ. ಬಂದಂತಹ ಒಂದು ಜರ್ನಿ ಅಷ್ಟೊತ್ತಿಗಾಗಲೇ ಒಂದು 6-7 ವರ್ಷ ಆಗಿದೆ. ಕೆಲವೇ ಕೆಲವು ಚಿತ್ರಗಳು ಮಾಡಿದ್ದಾರೆ. ಸಂಸಾರ ನಡೆಸೋದು ಕಷ್ಟ ಆಗ್ತಾ ಇದೆ. ಮಡ್ರಾಸಲ್ಲಿದ್ದಾರೆ, ಮೈಸೂರಲ್ಲಿ ಸಂಸಾರ ಇದೆ. ಮಕ್ಕಳುಗಳು ಒಂದು 6 ಮಕ್ಕಳು ಆದರೆ ಇಬ್ಬರು ಸತ್ತೋಗಿದ್ದಾರೆ, 4 ಜನ ಮಕ್ಕಳು, ಹೆಂಡತಿ. ಹೀಗಿದ್ದಾಗ ಪರಿಸ್ಥಿತಿಲಿ ಅವ್ರಿಗೆ ಕಷ್ಟ ಬಂದು ನನ್ನ ತಾಯಿ, ನನ್ನ ಅಕ್ಕ, ನಾನು, ಇಷ್ಟೂ ಜನ ನನ್ನ ತಂದೆ ಜೊತೆ ತಿರುಪತಿಗೆ ಹೋಗಿದ್ದೀವಿ. ನಾನು ಚಿಕ್ಕ ಮಗು, ಕೈ ಎತ್ಕೊಳ್ಳೋ ಅಂಥ ಮಗು ಅಂತ, ಅದರಿಂದ ನನಗೆ ಜ್ಞಾಪಕ ಇಲ್ಲ. ನಮ್ಮ ತಂದೆ ತಾಯಿ ಏನು ಹೇಳಿದರು ಅದನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನನ್ನ ಅಕ್ಕಂಗೆ ಅವಾಗ ಒಂದು ಸುಮಾರು ಒಂದು 4 ವರ್ಷನೋ 5 ವರ್ಷನೋ ಇರಬೇಕು. ನಾನು ಇನ್ನು ಕೈಯಲ್ಲಿ ಎತ್ಕೊಳ್ಳೋ ಹಾಲು ಕುಡಿಯೋ ಮಗು ಆ ಥರ. ತಿರುಪತಿಗೆ ಯಾಕೆ ಹೋಗಿದ್ರು ಅಂದರೆ, ಸಂಕಟ ಬಂದರೆ ವೆಂಕಟರಮಣ ಅಂತಾರಲ್ಲ, ಹಾಗೆ ನನ್ನ ತಂದೆ ಆ ವೆಂಕಟರಮಣನ ಹತ್ರ ಹೋಗಿ ಬೇಡ್ಕೊಂಡ್ರಾದರೂ ಜೀವನ ಏನಾದರೂ ಮುಂದೆ ಒಳ್ಳೇದು ಮಾಡ್ತಾರೇನೋ ಅನ್ನೋ ಒಂದು ನಂಬಿಕೆ ಮೇಲೆ ಹೋದರು. ಆ ಟೈಮಲ್ಲಿ ಏನಾಗಿದೆ, ಈ ಗಾಳಿಗೋಪುರ ಚಿತ್ರದ ಒಂದು ಯೋಜನೆ ನಡೀತಾ ಇತ್ತಲ್ಲ, ಈ ತಂದೆ ಪಾತ್ರಕ್ಕೆ ಯಾರನ್ನ ಹಾಕೋದು ಅಂತ ಯೋಚನೆ ಮಾಡ್ತಿದ್ರಂತೆ. ಪಂತಲು ಅವರ ಚೀಫ್ ಅಸೋಸಿಯೇಟ್ ಆಗಿದ್ದವರು ಪುಟ್ಟಣ್ಣ ಕಣಗಾಲ್ ಅವರು. ಪುಟ್ಟಣ್ಣ ಕಣಗಾಲ್ ಅವರು BR Pantulu ಅವರ ರೈಟ್ ಹ್ಯಾಂಡ್, ಅವರು ಮುಖ್ಯವಾದ ಸಹ ನಿರ್ದೇಶಕರಾಗಿದ್ದರು. ಅವರು ಪುಟ್ಟಣ್ಣ ಕಣಗಾಲ್ ಅವರು ಟಕ್ಕಂತ ಅಶ್ವಥ್ ಅವ್ರನ್ನ ಮಾಡ್ಸೋಣ ಅಂತ. ಅದಕ್ಕೆ ಅಶ್ವಥ್ ಅವ್ರನ್ನ ಮಾಡ್ಸೋಣ, ಹೇಗೆ ಮಾಡೋದು ಒಂದು ಏನು ಯೋಚನೆ ಮಾಡ್ತಾ ಇದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಅಶ್ವಥ್ ಅವ್ರನ್ನ ಭೇಟಿ ಮಾಡೋದಕ್ಕೆ ಯಾರನ್ನೋ ಕಳಿಸಿದರೆ ಅಶ್ವಥ್ ಅವರು ಮದ್ರಾಸ್ ಮನೆಯೊಳಗೆ ಇಲ್ಲ. ಆಗಿನ ಕಾಲದಲ್ಲೆಲ್ಲ ಫೋನ್ ಇರಲಿಲ್ವಲ್ಲ. ಸೊ ಹಾಗಾಗಿ ಏನಾಗಿದೆ, ಇವ್ರನ್ನ ಎಲ್ಲಿ ಏನು ಅಂತ ವಿಚಾರಿಸಿದಾಗ ಅವ್ರು ಇದ್ದಿದ್ದು ಒಂದು ವಠಾರ. ವಠಾರ ಅಂತಂದರೆ ಬಹುಶಃ ಈಗಿನ ಜನಗಳು ನೋಡಲ್ಲ, ಈಗ ನಾವೇನು ಫ್ಲಾಟ್ ಅಂತ ಹೇಳ್ತೀವಿ ಆ ಥರ ಅಲ್ಲಿ ವಠಾರ. ಆ ವಠಾರದಲ್ಲಿ 22 ಮನೆ ಇತ್ತು. 22 ಮನೆಯಲ್ಲಿ ನಾನು ತಂದೆನೂ ಒಂದು ಮನೆಯಲ್ಲಿ ಜೀವನ ಮಾಡ್ತಿದ್ರು. ಆ ಮನೆ ಅಂದರೆ ಎಷ್ಟು ದೊಡ್ಡದು ಅಂದರೆ, ಈ ಹಾಲಿದೆಲ್ಲ, ಈ ಹಾಲು ಒಂದೂರಷ್ಟು ಅಷ್ಟೇ ಅಷ್ಟೇ.
ಅಷ್ಟೇ.
ಇದಕ್ಕಿಂತ ಒಂದು 50% ಎಕ್ಸ್ಟ್ರಾ ಇದ್ದರೆ ಅದೊಂದು ಮನೆ. ಅಲ್ಲೇ ಒಂದು ಕರ್ಟನ್ ಕಟ್ಕೊಂಡು ಅದೇ ಒಂದು ಅಡುಗೆ ಮನೆ ಮಾಡಿಕೊಂಡು ಹೊರಗಡೆ ಇದು 4 ಈ ತಟ್ಟಿಗೆ ಅಂತಾರಲ್ಲ ಆ ಥರದ್ದು ಸೆಣಬು ಇದ್ರದ್ದು ತೆಂಗಿನ ಮರದ್ದು ಆ ಥರದ್ದು ತಟ್ಟಿಗೆ ಕಟ್ಕೊಂಡು ಅದೇ ಬಾತ್ರೂಮು. ಟಾಯ್ಲೆಟ್ಗಳೆಲ್ಲ ಕಾಮನ್ ಇತ್ತು. ಒಂದು 8 ಏನೋ ಟಾಯ್ಲೆಟ್ ಇತ್ತು. 22 ಮನೆಯವರು ಅಲ್ಲಿಗೆ ಹೋಗಬೇಕಾಗಿತ್ತು. ಮಡ್ರಾಸು ಮುಂಚೆಯಿಂದನೂ ನೀರಿನ ಪ್ರಾಬ್ಲಮ್ ಇತ್ತಿತ್ತು, ಆದ್ದರಿಂದ ಅದನ್ನು ನಾವು ಹೇಗೋ ಬದುಕ್ತಿತ್ತು, ಇರಲಿ ಅದು. ಅಲ್ಲಿ ಹೋಗಿ ವಿಚಾರಿಸಿದಾಗ ಅಕ್ಕಪಕ್ಕದ ಮನೆಯವರು ಯಾರೋ ಹೇಳಿದ್ದಾರೆ ಈ ಥರ ತಿರುಪತಿಗೆ ಹೋಗಿದ್ದಾರೆ ಅಂತ. ಅವರು ಹೇಳಿದಾಗ ಆ ಮನೆ ಪಕ್ಕದಲ್ಲಿದ್ದವರು, ನನ್ನ ತಂದೆ ಜೊತೆನೂ ಇದ್ದವರು, ಅವರು ಹೊರಗಡೆ ಹೋದವರು ಏನೋ ಬಂದ್ರಂತೆ. ಅವ್ರಿಗೆ ವಿಷಯ ಮುಟ್ಟಿಸಿದ ತಕ್ಷಣ ತಿರುಪತಿಗೆ ಹೋಗಿದ್ದಾರೆ ಅಂತ ಗೊತ್ತಾದಾಗ, ನೋಡಿ ಈ ಥರ ಪಂತದವರು ಹೇಳಿ ಕಳಿಸಿದ್ದಾರೆ, ಅಶ್ವಥ್ ಅವ್ರದ್ದೊಂದು ಮುಖ್ಯವಾದ ಪಾತ್ರ ಇದೆ ಮಾಡೋದಕ್ಕೆ, ಕ್ರಿಯಕ್ಕೆ ಹೇಳಕ್ಕೆ. ತಕ್ಷಣ ಏನು ಮಾಡಿದ್ದಾರೆ ಅವರು, ಶಿವರಾಮ್ ಅಂತ ಅವರ ಹೆಸರು, ಈ ಶರಪಂಜರ ಶಿವರಾಮ್ ಇದ್ದಾರಲ್ಲ ಅವರಲ್ಲ, ಅವ್ರಿಗಿಂತ ಮುಂಚೆ ಇದ್ದವರು. ಅವರು ಏನು ಮಾಡಿದರೆ, ನಮ್ಮ ತಂದೆ ಆ ರೂಮ್ಮೇಟ್ ಅಂತ ಹೇಳ್ತೀವ ಅಥವಾ ಹೌಸ್ಮೇಟ್ ಅಂತೀವ ಅಥವಾ ಕ್ಲಾಸ್ಮೇಟ್ ಅಂತೀವಲ್ಲ ಆ ಥರ, ಅದೊಂಥರ ಆಗಿನ ಕಾಲದ ಭಾಳ ವಿಚಿತ್ರವಾದ ಜೀವನಗಳಿತ್ತು. ನಮ್ಮಪ್ಪ ಅವರು ಮಾತ್ರ ಇದ್ದಾಗ, ನಮ್ಮ ತಾಯಿಯವರು ಹೋಗದೆ ಇದ್ದಾಗ ಆ ಮನೆಗೆ ಆ ಶಿವರಾಮ್ ಇರ್ತಿರ್ಲಿಲ್ಲ. ಅಂದರೆ ಅವರೆಲ್ಲ ಬೇರೆ ಮನೇಲಿ ಮಲಗೋರು. ಬಾಕಿ ದಿವಸಗಳಲ್ಲಿ ಶಿವರಾಮು ನಮ್ಮ ತಂದೆ ಇಬ್ಬರು ಜೊತೆಯಲ್ಲಿ ಇರ್ತಿದ್ರು. ಹಾಗಾಗಿ ಅವ್ರಿಗೆ ಗೊತ್ತಿತ್ತು ಕೆಲವು ವಿಷಯ ಎಲ್ಲ. ಅವರು ತಿರುಪತಿಗೆ ಬಂದ್ರಂತೆ. ನಮ್ಮ ತಂದೆಯವರು ಕ್ಯೂನಲ್ಲಿ ಆವಾಗಿನ ಕಾಲದಲ್ಲಿ ಏನೋ ಅಂಥ ಗಲಾಟೆ ಇರಲಿಲ್ಲ. ದೇವಸ್ಥಾನದ ಹತ್ರಕ್ಕೆ ಇನ್ನೇನು ಹೋಗಬೇಕು ಅನ್ನೋ ಟೈಮ್ಗೆ ಕ್ಯೂನಲ್ಲಿ ಹೋಗ್ತಿದ್ರೆ ಅಶ್ವತ್ಥರೇ ಅಶ್ವತ್ಥರೇ ಅಂತ ಯಾರೋ ಕಿರ್ಚ್ಕೊಂಡಂಗೆ ಆಯ್ತಂತೆ. ಯಾರು ಅಂತ ತಿರುಗಿ ನೋಡಿದ್ರೆ ಶಿವರಾಮ. ಏನು ಶಿವರಾಮ, ಏನಪ್ಪ ಏನಾಯಿತು ಅಂತ ಅವರು ಏನೋ ಆಶ್ಚರ್ಯಪಟ್ಟು ಗಾಬರಿ ಬಿಟ್ಟು ಏನು ಏನು ಅಯ್ಯೋ ಅಯ್ಯೋ ಇಮಿಡಿಯೇಟ್ ಬನ್ನಿ ಇಮಿಡಿಯೇಟ್ ಬನ್ನಿ, ಏನು ಈ ಥರ ಪಂತ್ಲು ಅವರು ಹೇಳಿ ಕಳಿಸಿದ್ರೆ ಈ ಥರ ಒಂದು ಹೊಸ ಸಿನಿಮಾ ಸ್ಟಾರ್ಟ್ ಆಗ್ತಿದೆ ಗಾಳಿಗೋಪುರ, ಅದರಲ್ಲಿ ಒಂದು ಪಾತ್ರ ಇದೆ. ಅವಾಗಲೇ ಅಂದ್ಕೊಂಡ್ರಂತೆ, ನಮ್ಮ ತಂದೆ ಆಡ್ತಿದ್ದ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅಯ್ಯೋ ದರ್ಶನ ಕೊಡೋದಕ್ಕೆ ಮುಂಚೆನೇ ವರ ಕೊಟ್ಬಿಟ್ಟಿಯಲ್ಲೋ ವೆಂಕಟ ಅಂತ ಅಂದ್ಕೊಂಡ್ರಂತೆ. ಆಮೇಲೆ ದರ್ಶನ ಮಾಡಿಕೊಂಡು ಹೋದ್ರಂತೆ. ಹೋದ ಮೇಲೆ ಈ ಥರ ಪೋಷಕ ಪಾತ್ರ ನಮ್ಮಪ್ಪನಿಗೆ ಬೆವರು, ಹೆದರಿಕೆ. ಯಾಕೆ ಅಂದರೆ ರಾಜ್ಕುಮಾರ್ ಅವರ ತಂದೆ ಪಾತ್ರದಲ್ಲಿ ನಾನು ಆ್ಯಕ್ಟ್ ಮಾಡಬೇಕು, ಹೇಗೆ ಮಾಡೋದು? ಅಷ್ಟೊತ್ತಿಗಾಗಲೇ ರಾಜ್ಕುಮಾರ್ ಅವರು ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಈ ಥರ ವಿವಿಧ ರೀತಿ ಚಿತ್ರಗಳಲ್ಲಿ ಸಾಕಷ್ಟು ಹೆಸರು ಮಾಡಿದ್ರು. ಆಗಲೇ
ಚೆಲುವಿನ ತಾರೆ ಒಲವಿನ ಧಾರೆ.
ಅವರ ತಂದೆ ಪಾತ್ರ ಮಾಡಬೇಕಾದ್ರೆ, ಅವರು ಸರಿಸಾಟಿಯಾಗಿರಬೇಕಾದ್ರೆ ಹೇಗೆ ಸಾಧ್ಯ ನನ್ನಿಂದ ಅಂತ ಇವ್ರಿಗೆ ಒಳಗೆ ಇವ್ರಿಗೇನೋ ಒಂದು ಭಯ. ಅದು ಸಾಮಾನ್ಯವಾದ ಆ ಭಯ ಎಲ್ರಿಗೂ ಇರಲೇಬೇಕು, ಇದ್ದೇ ಇರುತ್ತೆ. ಹೇಗೆ ಬರುತ್ತೆ ಏನೋ ಅಂತ ನಾವು ಅದನ್ನೇ ಹೇಳ್ತೀವಿ, ಓವರ್ ಕಾನ್ಫಿಡೆಂಟಾಗಿ ಯಾವತ್ತೂ ಇರಬಾರ್ದು ಅಂತ ನಾವು ಏನೇ ಇಂಗ್ಲೀಷಲ್ಲಿ ಹೇಳ್ತೀವಿ, ಹಾಗೆ ಅದರದ್ದು ಇನ್ನೊಂದು ರೂಪ ಒಳಗೆ ಒಂದು ಸಾತ್ವಿಕವಾದ ಒಂದು ಭಯ ಇರಬೇಕು. ಯಾಕೆಂದರೆ ನಾವು ಎಷ್ಟು ಹೆದರ್ಕೋತೀವಿ ಅಷ್ಟು ಚೆನ್ನಾಗಿ ನಾವು ಏಕಾಗ್ರತೆಯಿಂದ ಆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ತಪ್ಪಾಗಬಾರ್ದು ತಪ್ಪಾಗಬಾರ್ದು ಅಂತ, ತಪ್ಪು ಆಗಬಾರ್ದು ಅಂತ ಮಾಡೋದಕ್ಕೋಸ್ಕರ ಇರ್ತಕ್ಕಂತಹ ಭಯ. ತಪ್ಪಾಗ್ಬಿಡುತ್ತೆ ತಪ್ಪಾಗ್ಬಿಡುತ್ತೆ ಅಂತ ಅಂದ್ಕೊಂಡು ಹೋದರೆ ತಪ್ಪು ಮಾಡ್ತೀವಿ, ತಪ್ಪು ಆಗಬಾರ್ದು ಅನ್ನೋ ಭಯ ಅದು. ಹಾಗಾಗಿ ಮೊದಲು ಮಾಡಲ್ಲ, ಮಾಡಬಾರ್ದು, ಬೇಡ ಅಂತಿದ್ರಂತೆ. ತದನಂತರ ನಿಮ್ಗಳಿಗೆಲ್ಲ ಗೊತ್ತಿರ್ಬೋದು, ಆಗಿನ ಕಾಲದ ಸಾಹಿತಿ ಸೂರಟ್ ಅಶ್ವಥ್ ಅಂತ ನಮ್ಮ ಪುಟ್ಟಣ್ಣ ಕಣಗಾಲವರ ರಿಲೇಟಿವ್, ಅಶ್ವಥ್ ಶಾಸ್ತ್ರಿಗಳು ಅಂತ ನಾವು ಕರಿತಾ ಇದ್ವು. ಅವರು ಅದೇ ವಠಾರದಲ್ಲಿದ್ದರು. ಅವರು ಹಿರಿಯರು, ನನ್ನ ತಂದೆಗಿಂತ ಹಿರಿಯರು, ಮುಂಚೆ ಬಂದವರು, ಸಾಹಿತಿಗಳು, ನಿರ್ದೇಶಕರು ಎಲ್ಲ ಆಗಿದ್ದವರು. ಸರಿ, ನಮ್ಮ ತಂದೆ ವಿಧಿಯಲ್ಲೇ ಹೋಗಿ ಅವರನ್ನು ಕೇಳ್ದಂತೆ, ಶಾಸ್ತ್ರಿಗಳೇ ಈ ಥರ ಪುಟ್ಟಣ್ಣ ಅವರು ಹೇಳ್ತಾ ಇದ್ದಾರೆ, ಗಾಳಿಗೋಪುರ ಚಿತ್ರ, ಪಂತ್ಲು ಅವ್ರ ನಿರ್ದೇಶನ, ಅಷ್ಟು ರಾಜ್ಕುಮಾರ್ ತಂದೆ ಪಾತ್ರ, ನನಗೆ ಭಯ ಆಗ್ತಿದೆ, ಹೇಗೆ ಒಪ್ಕೊಳ್ಳಿ, ನನಗಾಗಲ್ಲ, ನಾನು ಸರಿ ತೂಗ್ಸೋಕ್ಕಾಗಲ್ಲ, ನಾನು ಬೇಡ ಅಂದ್ಬಿಡ್ತೀನಿ ಅಂತ ಹೋಗಿ ಹೇಳಿದಾಗ ಅಶ್ವಥ್ ಅವರೇ, ದೇವರು ಕೊಟ್ಟಿರುವಂಥ ವರ ಅದು, ನೀವು ಬೇಡ ಅಂತೀರಾ, ಇಂಥ ಒಳ್ಳೆ ಅವಕಾಶನ ಕಳ್ಕೋಬೇಡಿ, ಮೊದಲು ಮಾಡಿ ಅಂತ ಹೇಳಿದ್ರಂತೆ. ಇವರು ಪುಟ್ಟಣ್ಣ ಅವರು, ಸೋರಟ ಅಶ್ವಥ್ ಅವರು, ಶಿವರಾಮು ಎಲ್ಲರೂ ಇವ್ರ ತಲೆಗೆ ತುಂಬಿದ ಮೇಲೆ ಇವರು ಸಾಕಷ್ಟು ಯೋಚನೆ ಮಾಡಿ ಛಲವಾಗಿ ತಗೊಂಡು ಆ ಪಾತ್ರನ ಅಂದು ರಾಜ್ಕುಮಾರ್ ತಂದೆಯಾಗಿ ಮಾಡಿದ್ರು. ಮಾಡಿದ್ದು ಇವತ್ತಿನ ದಿವಸ ನನ್ನ ತಂದೆ ಅಶ್ವಥ್ ಅವರು ನನ್ನ ಜೊತೆ ಇದ್ರೋ ಇಲ್ವೋ ಅನ್ನೋ ಅಷ್ಟು ಡೌಟ್ ಬರುವಂಥ ಒಂದು ಒಳ್ಳೆ ಸಂಬಂಧ ಡಾಕ್ಟರ್ ರಾಜ್ ಅಶ್ವಥ್ ಅವರಿಗೆ ಅವರು ನಿರ್ಮಾಣ ಮಾಡಿಕೊಡೋದಕ್ಕೆ ಕಾರಣ ಮಾಡಿದ್ರು.
ಈ ಭೂಮಿ ಬಣ್ಣದ ಬುಗುರಿ,
ಇದಕ್ಕೆಲ್ಲ ಮುಖ್ಯವಾದ ಕಾರಣ ಪುಟ್ಟಣ್ಣ ಕಣಗಾಲ್. ಈ ಪುಟ್ಟಣ್ಣ ಕಣಗಾಲ್ ಅವರು ಅಶ್ವಥ್ ಅವರ ಸೈಕಾಲಜಿ, ಅವರ ಮಾತು, ನಡೆ, ನುಡಿ ಅಂತ ನಾವೆಲ್ಲ ಹೇಳ್ತೀವಲ್ಲ, ಸಮಗ್ರವಾಗಿ ಅದನ್ನು ಅಧ್ಯಯನ ಮಾಡಿ ಅದನ್ನು ಆ ರೂಪಕ್ಕೆ ತಂದು ಅದನ್ನು ಕೊಟ್ಟರು. ಅದನ್ನು ಜನ ನೋಡಿ ಸ್ವೀಕರಿಸಿದ್ರು.
ಈ ಭೂಮಿ ಬಣ್ಣದ ಬುಗುರಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.